ಗ್ರಾಮದಲ್ಲಿ ಅಭಿವೃದ್ಧಿ ಮರೀಚಿಕೆಯಾಗಿದ್ದು, ಹದಿನೈದನೇ ಹಣಕಾಸು ಯೋಜನೆ ಅನುದಾನ ನರೇಗಾ ಕಾಮಗಾರಿಗಳು ಮಾಡದೆ ಬಿಲ್ ಮಾಡಿದ್ದಾರೆ ಎಂದು ಆರೋಪಿ ಪಿಡಿಒ ದೊಡ್ಡಯ್ಯ ಸ್ವಾಮಿಯನ್ನ ರಾತ್ರಿ ಒಂಬತ್ತು ಗಂಟೆಯವರೆಗೆ ಗ್ರಾಮ ಸಂಚಾರ ಮಾಡಿಸಿದ ಘಟನೆ ವರದಿಯಾಗಿದೆ. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಗ್ರಾಮದಲ್ಲಿ ಚರಂಡಿಗಳು ಗಬ್ಬೆದ್ದು ನಾರುತ್ತಿವೆ. ರೋಗ ರುಜಿನಗಳು ಬಂದು ಮೃತಪಟ್ಟರೂ ಅಂತ್ಯ ಸಂಸ್ಕಾರ ಮಾಡಲು ಸೂಕ್ತ ಸ್ಮಶಾನದ ವ್ಯವಸ್ಥೆ ಇಲ್ಲ. ಸ್ಮಶಾನಕ್ಕೆ ಹೋಗಲು ಸೂಕ್ತ ರಸ್ತೆ ಹಾಗೂ ಸ್ಮಶಾನದಲ್ಲಿ ಮುಳ್ಳಿನ ಗಿಡಗಳು ತುಂಬಿವೆ. ಆದರೆ ಇಲ್ಲಿನ ಗ್ರಾಮ ಪಂಚಾಯಿತಿನಲ್ಲಿ ಹದಿನೈದನೇ ಹಣಕಾಸು ಯೋಜನೆಯಡಿ ಸ್ಮಶಾನದ ಸ್ವಚ್ಛತೆಗೆ ಐವತ್ತು ಸಾವಿರ ಹಣ ಬಿಡುಗಡೆ ಮಾಡಲಾಗಿದೆ. ಸ್ಮಶಾನದಲ್ಲಿ ನರೇಗಾ ಯೋಜನೆಯಡಿ ಸಸಿ ನೆಡಲು ಗುಂಡಿ ಅಗೆದು ಬಿಲ್ ಮಾಡಲು ಯತ್ನಿಸಿದ್ದು ಗ್ರಾಮಸ್ಥರಿಗೆ ಸಿಕ್ಕಿಬಿದ್ದಿದ್ದಾರೆ. ಗ್ರಾಮದಲ್ಲಿ ಸ್ವಚ್ಛತೆ ಮಾಯವಾಗಿದ್ದು ಕನಿಷ್ಠ ಬೀದಿ ದೀಪಗಳು ಇಲ್ಲದಂತಾಗಿದೆ. ನೀರಿನ ಸಿಸ್ಟಂಗಳಿಗೆ ನಲ್ಲಿಗಳನ್ನು ಅಳವಡಿಸಿಲ್ಲ. ಕನಿಷ್ಠ ನೀರು, ಬೆಳಕು, ಸ್ವಚ್ಛತೆ ಕಾಪಾಡಲು ವಿಫಲವಾದ ಗ್ರಾಮ ಪಂಚಾಯತ್ ಅಧಿಕಾರಿಯನ್ನ ಗ್ರಾಮಸ್ಥರು ಪಿಡಿಒಗೆ ರಾತ್ರಿ ಒಂಬತ್ತು ಗಂಟೆಯವರೆಗೆ ಗ್ರಾಮ ಸಂಚಾರ ಮಾಡಿಸಿ ವಾಕ್ಥ್ರೂ ಮಾಡುವ ಮೂಲಕ ಗ್ರಾಮದ ಸಮಸ್ಯೆಗಳನ್ನ ಕಣ್ಣಿಗೆ ಕುಕ್ಕುವಂತೆ ತೋರಿಸಿದ್ದಾರೆ.
ಆಗೋದು.
ಆಗದು ಎಲ್ಲ ಏನ್ ಆಗದೆ ಇರೋದಂಥದ್ದು ನಮಗ್ ಟಿವಿ ಮಾಡಿ ನೋಡಿ ಸರ್, ನಾನು ಅವನೇ ಆಗದೆ ಇರೋಂಥ ಕೆಲಸ ಯಾವ್ದು ಇಲ್ವೇ ಆಗಿಲ್ಲ ಅಂತ ನೀವು ನಮ್ಗೆ ಇವಾಗ ಒಂದು ಸ್ಟೇಟ್ಮೆಂಟ್ ಕೊಡ್ರಿ.
అపి మీ ఏమి చేసేయగలరు? లోకాయుక్తులకి ఇయ్యాల కంప్లైంట్ లోకాయుక్తులకి ఇస్తే మాత్రం ఇది అయ్యేది. లోకాయుక్తులకి ఇయ్యాల.
ನಾನು ನಿಮ್ ಮುಂದೆ ಪಿ ಎಗಾದ್ರೂ ಫೋನ್
ಬರ್ಕೊಡ್ರೆ ನಾವು ಮಾಡಿಸ್ಕೊತೀವಿ ಬೇಕಾದ್ರೆ.
ನಮ್ ಕೈಲಿ ಆಗಲ್ಲ ಅಂತ ಬರ್ಕೊಡಿ ಸರ್.
ಮಾಡ್ತೀನಿ, ಮಿಸ್ ಆದ್ರೆ ಅವ್ರಿಗೆ ಫೋನ್ ಮಾಡ್ತೀನಿ. ಎತ್ತಿದ್ರೆ ನಮ್ಮ ಅದೃಷ್ಟ,
వీళ్ళు
ನಿಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳಿ ಒಂದು ಲೆಟರ್
ಎತ್ತಿಲ್ಲ ಅಂದ್ರೆ ಪಿ ಎ ವಸಂತ ಅಣ್ಣ ತಗಾದ್ರೂ ಮಾತಾಡಿಸ್ತೀನಿ ನಾನು.
అర్జీ రాసిస్తే లోకాయుక్తులకి ఇచ్చేసానండి.
ವಸಂತ ಅಣ್ಣ ತಗಾದ್ರೂ ನಿಮ್ಮ ಹತ್ರ ಮಾತಾಡಿಸ್ತೀನಿ.
ಕೈಲಿ ಆಗಲ್ಲ ಅಂತಲ್ಲ,
ಹೌದು ಸರ್, ಹೌದೌದು.
ಅವ್ರ ಏನಿಲ್ಲ, ಅವ್ರ
ನಿಮ್ ವಾದ
ಅದು ಟೆಂಡರ್ ಆಗಿತ್ತು.
ಇರೋದು. ಹ್ಮ್ ಮತ್ತೆ ಮೇನ್ ಹೆಡ್ ಕ್ವಾರ್ಟರ್ಸ್ ಕೆಲಸ ಆಗಿಲ್ಲ ಅಂದ್ರೆ ನಮ್ಮಂತಂಗ ಇನ್ನೇನಕ್ ಬೇರೆ
ಆ ಟೆಂಡರ್ ಆಗಿದ್ದು ಈ ಟ್ಯಾಂಕ್ ನೋಡ್ಬಿಟ್ಟು ಅವನು ನಮ್ಮ ಒಂದ್ ಅಂತ ಹೇಳಿ
ಸರ್, ನಿಮ್ ಟೆಂಡರ್ ಆಗಿರೋರು
ಇವ್ರಿಗೆಲ್ಲ ಏನಕ್ ಬೇಕು?
ಪೂರ್ತಿ ಕಾನೂನು ತಿಳ್ಕೊಳ್ಳಿಲ್ಲ.
ಇದು ಚೆಕ್
ಅಲ್ಲ ಅಲ್ಲ ಅಲ್ಲ,
ಮತ್ತೆ
ಮಾಡಿದವರು
ಪೂರ್ತಿ
ಅದೇ ಮತ್ತೆ ಈಗ
ಹಳದಲ್ವಾ ಸರ್?
ರೇಂಜ್ಗೆ ಎಲ್ಲ ಇದು ಮಾಡಿದ್ರು.
ನಮ್ಮೂರ್ಗೆ ಯಾಕೆ ಬರಕ್ ಆಗ ಅವಕಾಶ ಆಗ್ಲಿಲ್ವಾ?
ನಿಮ್ಮೂರ್ದು ಶಿಥಿಲಗೊಂಡೈತಲ್ಲ ಅದು ಟ್ಯಾಂಕ್ ಹೋಗಿಲ್ವಾ?
ಏ ಸುಮ್ನಿರಿ ಸರ್, ನೀವು ನೋಡಿ ಸರ್.
ಅದು ವಾಲ್ಮೀಕಿ ಭವನ್ ತಾವು ಇರೋದು ಟ್ಯಾಂಕ್, ಇದು ಓವರ್ ಹೆಡ್ ಟ್ಯಾಂಕ್ ಹೋಗೈತೆ.
ಸರ್ ಅದು ಹೋಗಾಯ್ತು, ಓಕೆ. ಇದೆಲ್ಲದಕ್ಕೂ ಈಗ ವೀರಾಪುರಕ್ಕೂ ಕೆಂಪಾಪುರಕ್ಕೂ ತಿಗಳರಳ್ಳಿಗೂ ಹೊಸಳ್ಳಿಗೂ
ಸರ್, ಬೇರೆ ಕಡೆ ಎಲ್ಲ ಹೊಸ್ದಾಗ್ ಕಟ್ಸ್ತದಲ್ಲ ಸರ್, ಇವಾಗ ಎಲ್ಲ ಹೊಸ್ದಾಗಿ ಆಗ್ತದಲ್ಲ ಇವಾಗ.
ಈಗ ನಾವು ಶಾನೆ
ಒಂದಕ್ಕೆ ಆಗ್ತಾ ಇತ್ತು ಅವೆಲ್ಲ.
ಯಾವ
ಹೇಳಕ್ ಆಗಲ್ಲ, ನಾವು ಶಾನೆ ಹೇಳಕ್
ಅವೆಲ್ಲ
ಈಗ
ಈಗ
ಆಗಲ್ಲ ಇದು.
ತಿಗಳಹಳ್ಳಿಗೆ ಹೊಸದಾಗೈತೆ,
ತಿಗಡ್ ತಿಗಡಹಳ್ಳಿಗೆ ಹೊಸದಾಗೈತೆ.
ಹಾ ಎಲ್ಲಾ ಊರಿಗೂ ಹೊಸದ, ಇದೊಂದಕ್ ಮಾತ್ರ ಆಗಾಕ್ ಬರ್ಲಿಲ್ವಾ?
ಹಾ, ಕಾಡನಹಳ್ಳಿಗೆ ಹೊಸದಾಗೈತೆ, ವೀರನಗಡಿ ಎಲ್ಲ ಬೇರೆ ಕಡೆ ಹೊಸದಾಗೈತೆ, ನಮ್ಮೂರ್ಗೆ ಆಗ್ತಿಲ್ಲ.
ನಿಮ್ಮೂರ್ಗೂ ಹೊಸದಾಗಿ ನಿರ್ಮಾಣ
ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಒಂದ್
ಹ್ಞೂ
ಮಾಡಬೇಕು ಅಂತಂತೆ ಅವನು
ಕೆಟ್ಟೋಗೈತೆ
ಸರ್, ಮೇನ್ ನಮ್ಗೆ
ವರ್ಕೌಟ್
ಅಂದ್ರೆ ಮತ್ ನೀವ್ ಏನ್ ಮಾಡ್ತಾ ಇದ್ರಿ ಹೋದ್ರೆ ಅಲ್ಲಿ?
ಇಲ್ವಲ್ಲ ಅಲ್ಲಿ.
ವರ್ಕೌಟ್ ಆಗಲ್ಲ ಅಂತ ಹೇಳ್ದವನು ಟೆಂಡರ್ ಕರೆದಿದ್ದವನು ಇಲ್ಲಿಗೆ ಬಂದಿಲ್ಲ.
ಮತ್ ಬೇರೆ ಊರಿಗೆ ಕ್ಯಾನ್ಸಲ್ ಮಾಡ್ಬೇಕಾಯ್ತು ನೀವು, ಇದು ಪಿ ಡಿ ಒ ತಾನೇ ನೀವು ಕ್ಯಾನ್ಸಲ್ ಮಾಡಿ ಬಿಸಾಕ್ಬೇಕಾಯ್ತು ನೀವು.
ಬಿಸಾಕ್ರಿ ಸಾ ಅವರೆಲ್ಲ. ಈಗ ನೀವು ಆಗಿಲ್ಲ ಸಾ ಅಂತ ಊರಿನ ಜನಕ್ಕೆ ಒಂದ ಈಗ ಮೆಂಬರ್ಗಳು ಅಂತ ಊರಲ್ಲಿ ಒಂದ್ ಹತ್ತು ಜನ ಇಲ್ಲ ಐದ್ ಜನ ಸರ್, ನಾನು ಹೇಳೋದ್ ಕೇಳಿ ಆಮೇಲೆ ನೀವೇ ನೀವು ಮಾತಾಡೋರು ನಾನು ಅವಕಾಶ ಕೊಟ್ಟೆ, ಇವಾಗ ನಾನ್ ಮಾತಾಡ್ತೀನಿ.
ಈಗ ಹೊಸ್ದಾಗ್ ಹೊಸ್ದಾಗಿ ಟೆಂಡರ್ ಕರೀತಾರಂತೆ ಏಡಬಲಿ ಶಶಿ ಏಡಬಲಿಯನ್ನ ವಿಚಾರಿಸ್ಬೇಕು.
ಮೆಂಬರ್ ಎಷ್ಟು ಜನ ಇದಾರೆ ನಮ್ಮೂರಲ್ಲಿ?
ಹದಿಮೂರು, ಅಲ್ಲಿ ನಿಮ್ಮೂರಲ್ಲಿ ನಾಲ್ಕು ಜನ.
ಹ್ಮ್ ಹೆಡ್ ಕ್ವಾರ್ಟರ್ಸ್ ಬಂದು ಹೆಡ್ ಕ್ವಾರ್ಟರ್ಸ್ಗೆ ಎಷ್ಟು ಜನ ಬರ್ತಾರೆ?
ಹಾಂ, ಅದೇ ನಾಲ್ಕು ಜನ.
ಸಾರ್ವಜನಿಕರ ಸ್ಮಶಾನ ಅಭಿವೃದ್ಧಿಯಡಿ ಹೆಸರಲ್ಲಿ ಭಾರೀ ಗೋಲ್ಮಾಲ್ ಮಾಡಿದ್ದು, ಕಾಮಗಾರಿ ಮಾಡದೆ ಬಿಲ್ ಅಪ್ರೂವಲ್ ಮಾಡಲು ಯತ್ನ ನಡೆದಿದೆ ಎಂದು ಗ್ರಾಮಸ್ಥರು ಪ್ರಶ್ನಿಸಿದಾಗ ಪಿಡಿಒ ಕಕ್ಕಾಬಿಕ್ಕಿಯಾಗಿದ್ದಾರೆ.
ಕಳೆದ ಆರು ತಿಂಗಳ ಹಿಂದೆ ಹದಿನೈದನೇ ಹಣಕಾಸು ಯೋಜನೆಯಡಿ ಸಾರ್ವಜನಿಕ ಸ್ಮಶಾನ ಸ್ವಚ್ಛತೆ ಮಾಡಲಾಗಿತ್ತು. ಮಳೆಯಾದ ಪರಿಣಾಮ ಗಿಡ ಮರಗಳು ಬೆಳೆದುಕೊಂಡಿವೆ. ಸ್ಮಶಾನಕ್ಕೆ ಸೂಕ್ತ ರಸ್ತೆ ಅಭಿವೃದ್ಧಿಗೆ ನೂತನ ಅಧ್ಯಕ್ಷರ ಜೊತೆ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಹಿಂದೆ ಆರು ತಿಂಗಳ ಮೇಲಾಗಿದೆ ಸರ್ ಕೆಲಸ ಮಾಡಿಸಿ. ಅವಾಗೆಲ್ಲ ಕೆಲಸ ಮಾಡೋದು ನಾನೇ ಬಂದು ನೋಡಿದ್ದೀನಿ. ಬಂದು ನೋಡಿದಾಗ ಎಲ್ಲ ಜಂಗಲೆಲ್ಲ ತೆಗೆದು ಎಲ್ಲ ಒಂದು ಕಡೆ ಹಾಕಿ ಅದಕ್ಕೆಲ್ಲ ಇದನ್ನು ಬೆಂಕಿ ಹಚ್ಚಿ ಇದು ಮಾಡಿದ್ದಾರೆ. ಆದ್ರೂ ಈಗ ಒಂದು ಆರು ತಿಂಗಳಾದ್ಮೇಲೆ ಈ ಥರ ಎಲ್ಲ ಜಂಗಲ್ ಫಿಫ್ಟೀನ್ ಫೈನಾನ್ಸಲ್ಲಿ ಸಾವಿರ ಸರ್, ಐವತ್ತು ಸಾವಿರದಲ್ಲಿ ಕೆಲಸ ಮಾಡಿಸಿದ್ವಿ.
ಯಾವ
ಅದೇ ಜಂಗಲ್ ಕ್ಲೀನಿಂಗ್ ಒಂದು ಮಾಡಿಸಿದ್ವಿ ಸರ್.
ಬೇಕಾ?
ಎಲ್ಲ ಸುತ್ತ ಜ- ಎಲ್ಲ ಬೆಳ್ಕೊಂಡಿತ್ತಲ್ಲ ಸರ್, ಅದೆಲ್ಲ ಕ್ಲೀನ್ ಮಾಡಿದ್ದಾರೆ.
ಸುತ್ತಿ ತೋರಿಸ್ತೀವಿ ಸರ್
ಹ್ಞೂ.
ಸರ್, ಸುತ್ತು ನಾವು ತೋರಿಸಲ್ಲ
ನಾವು ಏನೇನು ಮಾಡಿದ್ದಾರೆ.
ಅದನ್ನ ಅಭಿವೃದ್ಧಿ ಬ- ಬ- ಜ- ಏನು ಸ್ಮಶಾನದಲ್ಲಿ ಜಂಗಲ್ ಕ್ಲೀನಿಂಗ್ ಅಂತ ಹಾಕಿದ್ದು, ಅದು ಮಾಡಿದ್ದಾರೆ ಸರ್, ಕೆಲಸ ಆಗಿದೆ.
ನಮ್ಮ ಸ್ಟಾರ್ಟಿಂಗ್ ನೋಡ
ಬಟ್ ಆರು ತಿಂಗಳಾದ್ಮೇಲೆ ಇವೆಲ್ಲ ಜ- ಗಿಡಗಳು ಬೆಳ್ಕೊಂಡಿದೆ. ಇಲ್ಲ ಅಂತ ಅಲ್ಲ, ಅಷ್ಟು ಬಂದು ಬೆಳ್ಕೊಂಡಿದೆ.
ಮಳೆ ಮಳೆ
ಆದ್ರೂ ಮಾಡ್ಸೋಣ, ಇನ್ನೂ ಒಂದ್ಸಲ ಮಾಡ್ಸೋಣ
ಸರ್. ಸಿಕ್ಕಾಪಟ್ಟೆ ಇಲ್ಲಿ ಆ ಕಡೆ
ಬೋರ್ಡ್
sir. N R G road ಇಲ್ಲಿ ನಾವು ಮಾಡಿಸಿಲ್ಲ ಸರ್, ನಾವು ನಾವು ಬಂದಾಗ
ಮತ್ತೆ ಬೋರ್ಡ್ ಯಾರು
ಬೋರ್ಡ್
ಮಾಡಿಸಿಲ್ಲ ಸರ್.
ಕಟ್ಟಿದ್ರು ಏನು ಎತ್ತ ಅಂತ ನೀವು ಹೇಳ್ಕೋಬೇಕು
ಮಾಡಿಸ್ಬೇಕು, ಮಾಡಿಸಿ. ಸದ್ಯಕ್ಕೆ ನಾನು ನಾನು ಬಂದ್ಮೇಲೆ ಮಾಡಿಸಿಲ್ಲ ಸರ್. ಅದು ಮೂರು ವರ್ಷ ಆಯ್ತು ಸರ್. ಹಾಂ, ಮಾಡಿದ್ದೀವಿ, ರೋಡ್ ಮಾಡಿಲ್ಲ ನಾನು.
ಸಿಕ್ಕಾಪಟ್ಟೆ ಕೇಳ್ಕೊಂಡಿದೀವಿ, ಮೂರು ವರ್ಷದಿಂದ ಬಂದು ಕೇಳ್ಕೊಂಡಿರೋದು ನಾವು.
ಬಂದು ನೋಡ್ತೀವಿ. ಹಾ
ಸಸಿ ನೆಟ್ಟಿದ್ದೆ ಸರ್, ಅದು ಗಿಡ ಬೆಳೆದಿಲ್ಲ ಅಂದ್ಬಿಟ್ಟು ನಾವೇನು ಬಿಲ್ ಮಾಡಕ್ ಹೋಗಲಿಲ್ಲ ಸರ್.
ಸರ್, ಸಸಿ ನೆಟ್ರದ್ದು ಎಷ್ಟು ಬಿಲ್ ಮಾಡಿ
ಅದು ಬೋರ್ಡ್ ಬೋರ್ಡ್ ಕಟ್ಸೋಕ್ಕಿಂತ ಮುಂಚೆ ಗಿಡಗಳು ಹಾಕಿದ್ದು, ಗಿಡದಿಂದ ಫ್ರೀಯಾಗಿ ಸಸಿ ತಂದು ಹಾಕ್ಸಿದ್ದು. ಯಾವಾಗ ಅವು ಸಸಿಗಳು ಇದಾಗ್ಲಿಲ್ವೋ ನಾವು ಅದಕ್ಕೆ ಬಿಲ್ ಬೋರ್ಡ್ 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 ಏನು ಕಟ್ಸಿರ್ಲಿಲ್ಲ ಸರ್. ಅರಣ್ಯ ಇಲಾಖೆಯಿಂದ ಕೊಟ್ಟಾಗ ಗಿಡಗಳನ್ನ ನೆಡೆಸ್ತೋ ಅಲ್ಲ, ಆ ಥರ ಏನಿಲ್ಲ.
ಹಾಂ
ಮಾಡಬೇಕಾಗಿತ್ತು. ಆ ಗಿಡ ಯಾವಾಗ ಬೆಳೀಲಿಲ್ವೋ ಆಯ್ತು ಸರ್, ಬೋರ್ಡ್ ಕಟ್ಟಬೇಕಾಗಿತ್ತು
ಹಾಂ ಯಾಕೆ
ಸರ್. ಅದು ಇವು ಫಸ್ಟು ಸಸಿಗಳು ನೆಟ್ಬಿಟ್ವಿ.
ಸಕ್ಕ?
ಅದೇ ಎನ್ ಆರ್ ಜಿಯಲ್ಲಿ ನಮ್ಮ ಇಂಜಿನಿಯರ್ ಬಂದು ಅದೆಲ್ಲ ನೋಡಿ ಇದು ಮಾಡಿಸ್ತೀವಿ ಅಂತ ಹೇಳಿದ್ದು. ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಇಂಜಿನಿಯರ್ ಇರ್ತಾರೆ, ಬಂದು ಮಾಡಿಸ್ತೀನಿ ಅಂತ ಹೇಳಿ ಅದು ಎನ್ ಆರ್ ಇ ಜಿಯಲ್ಲಿ ಮಾಡಿಕೊಡಿ ಅಂತ ಆಮೇಲೆ ಹೇಳಿದ್ದು ಸರ್.
ಸ್ಮಶಾನ ಅಭಿವೃದ್ಧಿಗೆ ಐವತ್ತು ಸಾವಿರ ಹಣ ತೆಗೆದಿದ್ದು ಎಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ ಎಂದು ತೋರಿಸಲಿ. ನೂತನ ಅಧ್ಯಕ್ಷರಾಗಲಿ, ಮೂರು ವರ್ಷದಿಂದ ಇರುವ ಪಿಡಿಒ ಆಗಲಿ ಇದುವರೆಗೂ ಎಷ್ಟೇ ಬಾರಿ ಅಭಿವೃದ್ಧಿ ಮಾಡಿದ್ದಾರೆ ಎಂಬುದು ತೋರಿಸಲಿ. ಕನಿಷ್ಠ ದಾರಿ ಇಲ್ಲ, ನೀರಿಲ್ಲ, ಬೆಳಕಿಲ್ಲ ಎಂದಿದ್ದಾರೆ.
ಮಾಡ್ಸಿ ಅಲ್ಲಣ್ಣ ಚಿಕ್ಕಮಗಳೂರು.
ಹಾಂ, ಯಾವ ಊರು? ಹ್ಞೂ.
ಈಗ ನಮ್ದು ಅಭಿಪ್ರಾಯ ಏನಂದ್ರೆ, ಇದು ಆರು ತಿಂಗಳಾಗಿದೆ ಅಂತಣ್ಣ ಕೆಲಸ ಮಾಡಿ, ಯಾವುದು ಇದು ಸ್ಮಶಾನ ಅಭಿವೃದ್ಧಿ ಅಂತ.
ಸ್ಮಶಾನ
ಸ್ಮಶಾನ ಅಭಿವೃದ್ಧಿಗೆ ಏನ್ ಮಾಡಿದಾರೆ ಅಂತ ಐವತ್ತು ಸಾವಿರ ಫಿಫ್ಟೀನ್ ಫೈನಾನ್ಸ್ ಅಲ್ಲೇನ ಕೆಲಸ ಮಾಡಿದಾರಂತೆ. ಇವರು ಕ್ಲೀನಿಂಗ್ ಇದು ಮಾಡಿದ್ದಾರೆ. ಐವತ್ತು ಸಾವಿರಕ್ಕೆ ಇಲ್ಲಿ ಕೆಲಸ ಏನಾಗಿದೆ ಅಂತ ತೋರಿಸಿ ಆ ಕಡೆ ಬೇಕಾದ್ರೆ. ನಾವು ಈಗ ಪಿ ಡಿ ಒ ಸಾಹೇಬ್ರು ಇಲ್ಲೇ ಇದ್ದಾರೆ, ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಅವ್ರ ಫೀಲ್ಡಲ್ಲಿ ಆಗಿತ್ತು, ಮತ್ತೊಬ್ರ ಫೀಲ್ಡಲ್ಲಿ ಆಗಿದ್ರೆ, ಇಲ್ಲ ಇವ್ರು ಅದ್ ಪಿ ಡಿ ಒ ಇದ್ದಾಗ ಆಗಿತ್ತು, ಮತ್ತವ್ರ ಪಿ ಡಿ ಒ ಇದ್ದಾಗ ಆಗಿದ್ರೆ ನಮ್ಗೆ ಗೊತ್ತಿಲ್ಲ. ಬಟ್ ಅವರು ಸರ್ ನೀವು ಎಷ್ಟು ವರ್ಷದಿಂದ ಇರೋದು? ಮೂರು ವರ್ಷದಿಂದ.
ಮೂರು ವರ್ಷದಿಂದ.
ಮೂರು ವರ್ಷದಿಂದ ಇವ್ರು ಇದ್ದಾರೆ, ಪಿ ಡಿ ಒ ಸಾಹೇಬ್ರು ಇಲ್ಲೇ ಜೊತೆಲಿದ್ದಾರೆ. ಬಟ್ ಇವ್ರ ಫೀಲ್ಡಲ್ಲಿ ಆಯ್ತು, ಬೇರೆ ಫೀಲ್ಡಲ್ಲಿ ಆಯ್ತು ಗೊತ್ತಿಲ್ಲ. ಆರು ತಿಂಗಳು ಅಂತ ಹೇಳ್ತಾ ಇದ್ರೆ ಆರು ತಿಂಗಳು ಆದ್ಮೇಲೆ ಮತ್ತೆ ಇವರೇ ಇರ್ತಾರೆ ಇರ್ತಾರೆ ಹೆಚ್ಚು ಕಮ್ಮಿ. ಇವ್ರು ಆದಾಗಿಂದ ನೋಡಿ ಸರ್, ಆರು ತಿಂಗಳು ಆಗಿದೆ ಅಂತ ಕೆಲಸ ಮಾಡಿ ಆ ರೇಂಜ್ಗೆ ನೋಡಿ, ಕರೆಂಟ್ ಕಂಬಕ್ಕಿಂತ ಉದ್ದಕ್ಕವಾಗಿ ಬೆಳೆದಿದೆ ಅದು.
ಅಷ್ಟು ದೊಡ್ಡ ಗಿಡ ಬೆಳೆಯುತ್ತಂದ್ರೆ
ಕರೆಂಟ್ ಕಂಬದಿಂದ ಮುಂದಕ್ಕೆ ಕೆಲಸ ಮಾಡಿರೋದು.
ಅಲ್ಲ, ಅವ್ರು ಎಲ್ಲಿಗಿನ ಮಾಡ್ಕೊಳ್ಳಿ, ನಮ್ಗೇನೋ ಇಲ್ಲಿ ಬೇಕಿರೋ ಸ್ಮಶಾನ ಅಭಿವೃದ್ಧಿ ಅಂದ್ಮೇಲೆ ಐವತ್ ಸಾವಿರಕ್ಕೆ ಬಿಲ್ ಮಾಡಿದ್ಮೇಲೆ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಐವತ್ ಸಾವಿರಕ್ಕೆ ಬಿಲ್ ಮಾಡಿದ್ದಾರೆ.
ಇಷ್ಟು ಇಷ್ಟ ಇಷ್ಟು ಮಾಡಿಲ್ಲ, ಈ ಕಡೆಗೆ ಮಾಡಿಲ್ಲ. ಅಲ್ಲ ಅಲ್ಲ, ಈ ಕಡೆಗೆ ಮಾಡಿಲ್ಲ, ಒಳಗಡೆ ಮಾ- ಒಳಗಡೆ ಮಾಡಿದ್ದಾರೆ ಕರೆಂಟ್ ಕಂಬದಿಂದ ಒಳಗಡೆ.
ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಒಬ್ಬ ಮೆಂಬರ್ಗೆ ಐವತ್ ಸಾವಿರ ಅಂತ ಕೊಡ್ತಾರೆ ಸರ್. ನಮ್ಮೂರಲ್ಲಿ ಮೆಂಬರ್ ಇರೋದು ನಾಲ್ಕು ಜನ. ಆ ನಾಲ್ಕು ಜನದಲ್ಲಿ ಏನೇನಕ್ಕೆ ಯಾವ್ಯಾವ ಕೊಟ್ಟಿದಾರೋ ನಮ್ಗೆ ಗೊತ್ತಿಲ್ಲ. ಅದು ಯಾವ್ಯಾವ ಫೀಲ್ಡ್ ಅಲ್ಲಿ ಆಗಿದೆ ಅಂತಾನೂ ಗೊತ್ತಿಲ್ಲ. ನಾವು ಆರೋಪ ಮಾಡ್ತಿರೋದು ಈ ತರ ಆಗಿದೆಯಲ್ಲ, ಅಲ್ಲಿ ಬ ನಡ್ಕೊ ಬರೋದಕ್ಕೂ ದಾರಿನೂ ಇಲ್ಲ. ಒಬ್ಬರ ಇಬ್ಬರ ಬರೋದಕ್ಕೆ ಜಾಗ ಅವಕಾಶ ಇದೆ. ಅದು ಆ ತರ ಜಾಗಕ್ಕೆ ಅಲ್ಲಿಗೂ ಬೋರ್ಡ್ ಕೊಟ್ಟಿದ್ದಾರೆ, ಅದು ಕೆಲಸ ಆಗಿಲ್ಲ. ಇಲ್ಲಿ ಸ್ಮಶಾನ ಅಭಿವೃದ್ಧಿ ಅಂತ ಮಾಡಿದ್ರೆ ಜಂಗಲ್ ಕ್ಲೀನಿಂಗ್ ಅಂತ ಅದನ್ನೂ ಕೆಲಸ ಮಾಡಿಲ್ಲ. ಅದಕ್ಕೆ ಇದಕ್ಕೆ ಏನ್ ತರ ಕೆಲಸ ಮಾಡಿದ್ರೆ, ಯಾವ ತರ ಬಿಲ್ ಮಾಡಿದ್ರೆ, ಅದಕ್ಕೆ ನಾವು ಅಧ್ಯಕ್ಷನ ಪಿ ಡಿ ಒನ ಕೇಳ್ತಾ ಇದೀವಿ, ಏನಾಗಿದೆ ಎತ್ತಾಗಿದೆ ಬಿಲ್ ಯಾಕೆ ಏನು ಎತ್ತ ಅಂತ. ಇದೊಂದು ಬಿಲ್ಲು, ಮತ್ತೆ ಈ ರೋಡಿಂದ ಒಂದು ಬಿಲ್ಲು, ಸ್ಮಶಾನ ಅಭಿವೃದ್ಧಿದೊಂದು ಬಿಲ್ಲು ಬಿಲ್ ಮಾಡಿದ್ರೆ ಬಟ್ ಅಭಿವೃದ್ಧಿ ಆಗಿಲ್ಲ ಇಲ್ಲಿ ಸ್ಮಶಾನದ್ದು. ಮತ್ತೆ ರೋಡಿಂದೊಂದು
ರೋಡ್.
ರೋಡಿಂದು ಒಂದು ಆಗಿದೆ ಅಂತ ಹೇಳ್ತಾ ಇದ್ರೆ, ಬಟ್ ಅದು ಆಗಿದೆ ಇಲ್ವೋ ನಮಗೂ ಗೊತ್ತಿಲ್ಲ. ಒಬ್ಬರು ಮಾತ್ರ ಓಡಾಡಕ್ ಆಗ್ತಿದೆ ಅಷ್ಟೇ.
ನೀರಿನ ಸಮಸ್ಯೆ ಹೆಚ್ಚಾಗಿದೆ. ಚರಂಡಿಗಳು ಗಬ್ಬೆದ್ದು ನಾರುತ್ತಿದ್ದು ಸೊಳ್ಳೆ ಕಾಟ ಹೆಚ್ಚಾಗಿದೆ. ನೀರಿನ ಟ್ಯಾಂಕ್ಗಳಿಗೆ ಬಣ್ಣ ಬಳಿದು ಬಿಲ್ ಮಾಡಿಕೊಂಡು ಹೋಗುತ್ತಿದ್ದಾರೆ. ಸಮಸ್ಯೆ ತುಂಬಾ ಇದೆ. ಯಾವ ಸಮಸ್ಯೆ ಎಂದು ಹೇಳೋದು? ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಏಳು ಹಳ್ಳಿಗಳು ಸೇರಿದ್ದು ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲೇ ಈ ಸ್ಥಿತಿ ಇದೆ. ಉಳಿದ ಗ್ರಾಮಗಳ ಪರಿಸ್ಥಿತಿ ಹೇಳತೀರದಾಗಿದೆ.
ಅಂತ ಚಿಕ್ಕಮಾಲೂರು. ಏನು ಸಮಸ್ಯೆ ಅಂದರೆ ನೀರು ನೀರಿನ ಸಮಸ್ಯೆ ತುಂಬ ಹೆಚ್ಚಾಗ್ಬಿಟ್ಟಿದೆ. ಸರಿಯಾಗಿ ನೀರುಗಳು ಬಿಡಲ್ಲ, ಟ್ಯಾಂಕಿಗೆ ನೀರು ಬಿಡಲ್ಲ. ಆಮೇಲೆ ಚರಂಡಿಗಳು ನೋಡಿದ್ರೆ ಹದ್ಗೆಟ್ಟೋಗಿದ್ದಾವೆ. ಕಾಯಿಲೆ ಬರದೆ ಇನ್ನೇನು ಐತ್ರಣ್ಣ, ಬರೀ ಸೊಳ್ಳೆ. ಎಲ್ಲಿ ನೋಡಿದ್ರು ಸಿ ಸಿ ರೋಡೇನೋ ನೀಟಾಗಿ ಐತೆ, ಚರಂಡಿ ಇರೋಷ್ಟು ಕ್ಲೀನ್ ಮಾಡಿಸಿ ಸಿ ಸಿ ಕ್ಯಾ ಇದು ಮಾಡಿಸಿದ್ರೆ ಚೆನ್ನಾಗಿರುತ್ತಣ್ಣ. ನಲ್ಲಿ ಟ್ಯಾಂಕಿಗೆ ಇದು ಕೊಳ ನೀರು ಬಿಡ್ತಾರಲ್ಲ, ಆ ಥರದ್ದೇನು ಹಾಕಿಲ್ಲಣ್ಣ. ಬರೇ ಬಿಲ್ಲುಗಳು ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಅದು ಇದು ಇದು ಮಾಡ್ಕೊಂತೀವಿ, ಅದು ಮಾಡ್ಕೊಂತೀವಿ. ಬೀದಿ ನೋಡ್ರಿ, ಬೀದಿ ಲೈಟ್ ಏನಾನ ಹಾಕಿದಾರೇನು ನೋಡ್ರಿ. ಹಾಕ್ತೀವಿ ಅಂತಾರಣ್ಣ ಅಷ್ಟೇ. ಸರಿ ಹಾಕ್ತೀವಿ ಹಾಕ್ತೀವಿ ಹಾಕ್ತೀವಿ. ತುಂಬ ಆಯ್ತಣ್ಣ, ಹೇಳಕ್ಕಾಗಲ್ಲ. ಈ ಏನಂತಾನೆ, ಬೆಳಕಿಲ್ಲ, ನೀವು ನೋಡ್ದಂಗೆ ಬೆಳಕಿಲ್ಲ, ಚರಂಡಿಗೆ ನೀರು ಹೋಗಲ್ಲ, ನೀಟ್ನೆಸ್ ಇಲ್ಲಣ್ಣ.
ಹ್ಮ್.
ಫಸ್ಟೇ ಎಲ್ಲಿ ಬೇರೆ ನೋಡಿ, ಇದು ಪಂಚಾಯತಿ ಇಟ್ಟು ಎಲ್ಲ ಹೊರಗಡೆ ನಮ್ ನಮ್ ಚಿಕ್ಕಮಗಳೂರು ಪಂಚಾಯತಿನಾಗೆ ಏಳು ಹಳ್ಳಿ ಇದಾವಣ್ಣ. ನಮ್ಮೂರೇ ಹಿಂಗೈತಿ, ಇನ್ನು ಆ ಏಳು ಹಳ್ಳಿ ಆರು ಹಳ್ಳಿನೂ ಏನಾಗೈತೋ ಗೊತ್ತಿಲ್ಲ ನಮ್ಗೆ.
ಸ್ಮಶಾನಕ್ಕೆ ಹೋಗೋ ದಾರಿ ಇದು.
ಮೂರ್ ಲಕ್ಷ ಬಿಲ್ ಮಾಡ್ಕೊಂಡಿದ್ದಾರೆ. ಯಾರು ರೆಸ್ಪಾನ್ಸ್ ಅದಕ್ಕೆ?
ನಮ್ಮ ತಾತಾರ ಕಾಲದಲ್ಲಿ ಈ ಜಾಗ ನೋಡಿ ನೋಡಿ ಇದು ಸ್ಮಶಾನ. ಇನ್ನ ಮಳೆ ನಮ್.
ಸಿರಾಜ್, ಮಧುಗಿರಿ.